ನಮಸ್ಕಾರ ಸ್ನೇಹಿತರೆ, Namma Police ಮಾಧ್ಯಮಕ್ಕೆ ಸ್ವಾಗತ. ನಾನು ಮೋಹನ್. Siddapura Police ಠಾಣೆಯ ವ್ಯಾಪ್ತಿಯಲ್ಲಿ ಯಾರು ಕಂಡು ಕೇಳರಿಯದಂತಹ ಒಂದು ವಿಚಿತ್ರ ಘಟನೆ ಆಗಿದೆ. ಮನೆ ಕೆಲಸಕ್ಕಾಗಿ ಬಂದಿರುವಂತಹ ಮನೆ ಕೆಲಸದಾಕೆಯಿಂದ ಮನೆಯಲ್ಲಿರುವಂತಹ ಚಿನ್ನಾಭರಣಗಳನ್ನು ಕಳುವು ಮಾಡಿ ಹೋಗಿರುವಂತಹ ಇದ್ರ ಬಗ್ಗೆ ನಿಮ್ಗೊಂದು ಸಂಪೂರ್ಣ ವರದಿಯನ್ನ ಕೊಡ್ಲಿಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಮನೆ ಕೆಲಸದಾಕೆಯಿಂದಾನೇ ಮನೆ ಕಳ್ಳತನ.
ಮನೆ ಕೆಲಸದಾಕೆಯಿಂದ ಚಿನ್ನಾಭರಣ ಕಳ್ಳತನದ ಪ್ರಕರಣ ಭೇದನೆ. ಸಿದ್ದಾಪುರ ಪೊಲೀಸರಿಂದ 7 ಲಕ್ಷ ಮೌಲ್ಯದ ವಸ್ತುಗಳು ವಶ. ಆರೋಪಿ ಮಹಿಳೆ ಬಂಧನ, ನ್ಯಾಯಾಂಗ ಬಂಧನಕ್ಕೆ ರವಾನೆ.
ಜಯನಗರ 1ನೇ ಬ್ಲಾಕ್ ನಲ್ಲಿ ಇರುವಂತಹ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ವಾಸವಾಗಿರುವಂತಹ ಫಿರ್ಯಾದುದಾರರು ಒಂದು ಪ್ರಕರಣವನ್ನ ದಾಖಲು ಮಾಡಿರ್ತಾರೆ Siddapura Police ಠಾಣೆಯಲ್ಲಿ. ಏನದು ಪ್ರಕರಣ ಅಂತಂದ್ರೆ, ಈ ಮುಂಚೆಗಡೆ ನಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿರುವಂತಹ ಒಬ್ಬ ವ್ಯಕ್ತಿ ಇದ್ರು, ಒಂದು ಮಹಿಳೆ ಇದ್ರು. ಆ ಮಹಿಳೆ ಕೆಲ ದಿನಗಳ ನಂತರ ಕೆಲಸವನ್ನ ಬಿಟ್ಟಿದ್ರು. ಅದಾದ್ಮೇಲೆ ಅವರ ಮಗಳನ್ನ ಇಲ್ಲಿ ಕೆಲಸಕ್ಕೆ ಸೇರಿಸಿದ್ರು. ತದನಂತರ ಅವರು ಕೂಡ ಮನೆಯಲ್ಲಿ ಕೆಲಸ ಮಾಡೋದನ್ನ ಬಿಟ್ಬಿಟ್ಟಿದ್ರು. ಹಾಗಾಗಿ ಅಪಾರ್ಟ್ಮೆಂಟ್ ಅಲ್ಲಿ ಬೇರೆ ಫ್ಲಾಟ್ ಅಲ್ಲಿ ಕೆಲಸ ಮಾಡ್ತಿರುವಂತಹ ಒಬ್ಬ ಮಹಿಳೆಯನ್ನ ನಮ್ಮ ಮನೆಯಲ್ಲಿ ಕೆಲಸಕ್ಕಂತ ಇಟ್ಕೊಂಡಿದ್ರು. ಇದೇ ವರ್ಷದ ಜೂನ್ ನಲ್ಲಿ ಪುಣೆಗೆ ಹೋಗ್ಬೇಕಾಗಿರುವಂತಹ ಸಂದರ್ಭ ಬರುತ್ತೆ ಅವ್ರಿಗೆ. ಆ ಸಂದರ್ಭದಲ್ಲಿ ಬೀರುವಿನ ಲಾಕರ್ ನಲ್ಲಿ ಇಟ್ಟಿರುವಂತಹ ಚಿನ್ನಾಭರಣಗಳು, ಬೆಳ್ಳಿಯ ವಸ್ತುಗಳು ಏನೇನಿರುತ್ತೆ ಆ ವಸ್ತುಗಳನ್ನೆಲ್ಲ ನೋಡ್ಬಿಟ್ಟು, ಓಕೆ ಇಷ್ಟೆಲ್ಲ ಐಟಮ್ಗಳಿದೆ ನಮ್ಮ ಹತ್ರ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಒಂದು ಗಮನಿಸ್ಕೊಂಡು ಹೋಗಿರ್ತಾರೆ. ಆಗ ಅಲ್ಲಿಂದಿಗೆ ಬರುವಷ್ಟರಲ್ಲಿ ಎಲ್ಲ ಮಾಯ, ಒಂದು ಐಟಮ್ಗಳು ಅಲ್ಲಿ ಇರೋದಿಲ್ಲ, ಒಂದು ವಸ್ತುಗಳು ಇರೋದಿಲ್ಲ. ಈ ಬಗ್ಗೆ ಇದೇ ಸೆಪ್ಟೆಂಬರ್ 1ನೇ ತಾರೀಕು ಪ್ರಕರಣವನ್ನು ದಾಖಲೆ ಮಾಡಿರ್ತಾರೆ. ಪ್ರಕರಣ ದಾಖಲಿಸಿ ಕೇವಲ 6 ದಿನದಲ್ಲಿ Siddapura Police ಠಾಣೆಯ ಪೊಲೀಸ್ ಅಧಿಕಾರಿಗಳು ಪ್ರಕರಣವನ್ನ ಭೇದಿಸಿದ್ದಾರೆ. ಹೇಗೆ ಅಂತ ಅಂದ್ರೆ, ಇದೇ ಮನೆಯಲ್ಲಿ ಕೆಲಸ ಮಾಡುತ್ತಿರುವಂತಹ ಒಬ್ಬ ಮಹಿಳೆ, ಅಂದ್ರೆ ಏನ್ ಕೊನೆಯದಾಗಿ ಮಹಿಳೆ ಒಬ್ಬ ಕೆಲಸಕ್ಕೆ ಸೇರ್ಕೊಂಡಿದ್ರು, ಆ ಮಹಿಳೆಯೇ ಕಳ್ತನ ಮಾಡಿರುವುದಾಗಿ ಒಪ್ಕೊಂಡಿದ್ದಾರೆ. ಕೇವಲ 6 ದಿನದಲ್ಲಿ ಈ ಪ್ರಕರಣ ಭೇದಿಸಿದ್ದಾರೆ. ಇದೊಂದು ಅಭೂತಪೂರ್ವಂತಹ ಯಶಸ್ಸು ನಮ್ಮ ಪೊಲೀಸ್ ಇಲಾಖೆಗೆ ಅಂತ ನಾನು ಹೇಳ್ಬೋದು. ಏನೇನ್ ಆಗಿದ್ರೆ, ಏನೇನ್ ಕಳ್ತನ ಆಗಿತ್ತು, ಆ ವಸ್ತುಗಳನ್ನೇನಾದ್ರೂ ನಾವು ನೋಡೋದಾದ್ರೆ 20 ಗ್ರಾಂ ಮಾಂಗಲ್ಯದ ಸರ ಇತ್ತಂತೆ, 20 ಗ್ರಾಂ ಚಿನ್ನದ ಬಳೆ, 24 ಗ್ರಾಂ 5 ಚಿನ್ನದ ಉಂಗುರಗಳು, 24 ಗ್ರಾಮ್ನ 5 ಚಿನ್ನದ ಉಂಗುರಗಳು, 3 ಗ್ರಾಂನ ಚಿನ್ನದ ಪೆಂಡೆಂಟ್ ನ ಇಟ್ಟಿದ್ರಂತೆ ಅಲ್ಲಿ, ಹಾಗೂ 25 ಗ್ರಾಂ ಬೆಳ್ಳಿಯ ಆಭರಣಗಳು, 50 ಗ್ರಾಂ ಒಂದು ಜೊತೆ ಬೆಳ್ಳಿಯ ಆಂಕ್ಲೆಟ್ಗಳು ಕೂಡ ಇಟ್ಕೊಂಡಿದ್ರು. ಒಟ್ಟಾರೆಯಾಗಿ 67 ಗ್ರಾಂ ಚಿನ್ನಾಭರಣ ಮತ್ತು 900 ಗ್ರಾಂ ಬೆಳ್ಳಿಯ ಆಭರಣಗಳು ಕಳ್ಳತನವಾಗಿದ್ವು ಅಂತ ಮಾಹಿತಿ ಸಿಕ್ಕಿರುವಂತಹದ್ದು. ಇವೆಲ್ಲದನ್ನು ಕೂಡ ನಾವು ವಶಕ್ಕೆ ಪಡೆದುಕೊಂಡಿದ್ದೀವಿ. ಹಾಗೆ ಇದರ ಒಟ್ಟು ಮೌಲ್ಯ ಸುಮಾರು 7 ಲಕ್ಷ ರೂಪಾಯಿ ಆಗಿರುವಂತಹದ್ದು ಎಂಬ ಮಾಹಿತಿ ಈಗ ಸಿಕ್ಕಿರುವಂತಹದ್ದು.
ಈ ಮನೆ ಕೆಲಸದ ಆಕೆ ಕಳ್ತನವನ್ನ ಮಾಡಿ ಏನ್ ಮಾಡಿದ್ರು ಅಂತಂದ್ರೆ, ಅವರ ಮನೆಯಲ್ಲಿ ಸ್ವಲ್ಪ ಚಿನ್ನಾಭರಣಗಳನ್ನ ಇಟ್ಕೊಂಡಿದ್ರಂತೆ. ಅದಾದ್ಮೇಲೆ ವಿಲ್ಸನ್ ಗಾರ್ಡನ್ ಅಲ್ಲಿ ಒಂದು ಅಂಗಡಿಯಲ್ಲಿ ಚಿನ್ನಾಭರಣ ಕೂಡ ಮಾರಾಟ ಮಾಡಿದ್ರು ಎಂಬ ವಿಷಯ ತಿಳಿದು ಬಂದಿದೆ. ಇವೆಲ್ಲದನ್ನು ಕೂಡ ನಮ್ಮ ಹೆಮ್ಮೆಯ ಪೊಲೀಸರು, ಸಿದ್ದಾಪುರ ಪೊಲೀಸರು ಅದನ್ನ ತಮ್ಮ ವಶಕ್ಕೆ ಪಡೆದುಕೊಂಡಿರುವಂತಹದ್ದು, ಅದನ್ನ ಜಪ್ತಿ ಮಾಡಿರುವಂತಹ ಜೊತೆಗೆ ಈ ಮಹಿಳೆಯನ್ನ ನ್ಯಾಯಾಂಗ ಬಂಧನಕ್ಕೆ ಕೂಡ ಕಳಿಸಿರುವಂತಹದ್ದು. ಈ ಕಾರ್ಯಾಚರಣೆಯನ್ನ ದಕ್ಷಿಣ ವಿಭಾಗದ ಉಪ ಪೊಲೀಸ್ ಆಯುಕ್ತರಾದ ಶ್ರೀ ಲೋಕೇಶ್ ಭರಮಪ್ಪ ಜಗಲಾಸರ್ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಜಯನಗರ ಉಪ ವಿಭಾಗದ ಸಹಾಯಕ ಪೊಲೀಸ್ ಆಯುಕ್ತರಾದ ಶ್ರೀ ನಾರಾಯಣಸ್ವಾಮಿ ವಿ ಅವರ ನೇತೃತ್ವದಲ್ಲಿ ನಡೆಸಲಾಗಿರುವಂತಹದ್ದು. Siddapura Police ಠಾಣೆಯ police inspector Shri Mohan D Patel ಹಾಗೂ ಅವರ ತಂಡ ಈ ಒಂದು ಪ್ರಕರಣವನ್ನ ಭೇದಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಸ್ನೇಹಿತರೆ, ನೀವು ಅಷ್ಟೇನೆ ಮನೆ ಕೆಲಸಕ್ಕೆ ಯಾರ್ಯಾರನ್ನೋ ಕರ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಯೋಚನೆ ಮಾಡಿ, ಅವರ ಹಿನ್ನೆಲೆಯನ್ನ ಸ್ವಲ್ಪ ತಿಳ್ಕೊಳ್ಳಿ. ಹಾಗೆ ಚಿನ್ನಾಭರಣಗಳು, ವಸ್ತುಗಳನ್ನ ಲಾಕರ್ ನಲ್ಲಿ ಅಷ್ಟು ಈಸಿಯಾಗಿ ಇಟ್ಬಿಟ್ಟು ಬೇರೆ ಕಡೆ ಹೋಗೋದ್ರ ಬಗ್ಗೆ ಸ್ವಲ್ಪ ಗಮನವನ್ನ ಹರಿಸಿ. ಲಾಕರ್ಗಳ ಜೊತೆಗೆ ಅದಕ್ಕೆ ಒಂದು ಸೆಕ್ಯೂರಿಟಿ ಆಗಿ ಇಟ್ಟಿರುವಂತಹದ್ದು. ಹಾಗೂ ನಮ್ಗೆ ಮುಂದೆ ಡೈರೆಕ್ಟ್ ಆಗಿ ಹೇಳ್ಬೇಕಂತಂದ್ರೆ, ಮನೆಗಳಲ್ಲಿ ಅಷ್ಟೊಂದು ಆಭರಣಗಳನ್ನು ಇಟ್ಕೊಳ್ಳುವಂತಹ ಅವಶ್ಯಕತೆ ಅಷ್ಟೊಂದು ಬರೋದಿಲ್ಲ. ಅದಕ್ಕೋಸ್ಕರ ಬ್ಯಾಂಕ್ಗಳಿದೆ, ಲಾಕರ್ಗಳು ಇರ್ತವೆ, ಡೈರೆಕ್ಟ್ ಆಗಿ ಕೂಡ ಇರಬಹುದು. ಕೆಲವು ಸಂದರ್ಭದಲ್ಲಿ ಇಟ್ಕೋಬೇಕು, ಸ್ವಲ್ಪ ಸ್ವಲ್ಪ ಆಚೆ ಗೀಚೆ ಹೋಗ್ತಾ ಇರ್ತೀವಿ, ಅದಕ್ಕೋಸ್ಕರ ಇಟ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದ್ರೆ ನಮ್ಮ ಜಾಗೃತೆಯಲ್ಲಿ ನಾವಿರುವಂತಹದ್ದು ತುಂಬಾ ಒಳಿತು ಅಂತ ನಾವಿಲ್ಲಿ ಕೂಡ ಹೇಳ್ತಾ ಇದ್ದೀವಿ, ಜಾಗೃತಿಯನ್ನು ಕೂಡ ಮೂಡಿಸ್ತಾ ಇದ್ದೀವಿ. ಧನ್ಯವಾದ.